Akashvani 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO.
ಆಕಾಶವಾಣಿಯಲ್ಲಿ ಶೈಕ್ಷಣಿಕ ಪ್ರಸಾರದ ಬಗ್ಗೆ ನಾವು ಕೇಳ್ತಾ ಇದ್ದೀವಿ. ಶಾಲಾ ಶಿಕ್ಷಣದ ಜೊತೆಗೆ ವಯಸ್ಕರ ಶಿಕ್ಷಣ ಹಾಗೆಯೇ ವಿಶ್ವವಿದ್ಯಾಲಯದ ಪ್ರಸಾರ ಯೋಜನೆಗಳನ್ನು ಕೂಡ ಆಕಾಶವಾಣಿ ಹಮ್ಮಿಕೊಂಡಿತು. ಇದರ ಮೂಲಕ ವಿಶ್ವವಿದ್ಯಾಲಯಗಳ ವಿವಿಧ ವಿಭಾಗಗಳ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಮಾರ್ಗದರ್ಶನವನ್ನು ನೀಡುತ್ತಿತ್ತು. ಇದರಲ್ಲಿ ದೆಹಲಿ ವಿಶ್ವವಿದ್ಯಾಲಯದ ದೂರ ಶಿಕ್ಷಣ ಕೇಂದ್ರ ಹಾಗೂ ಹೈದರಾಬಾದಿನ Central Institute of English and Foreign Languages ಪ್ರಸ್ತುತಪಡಿಸುತ್ತಿದ್ದ ಕಾರ್ಯಕ್ರಮಗಳು ಬಹು ಜನಪ್ರಿಯವಾಗಿದ್ದವು. ಇದಲ್ಲದೆ ಭಾಷಾ ಕಲಿಕಾ ಯೋಜನೆಯನ್ನು ಆಕಾಶವಾಣಿ ಹಮ್ಮಿಕೊಂಡಿತು. ಹಿಂದಿ ಭಾಷೆಯನ್ನು ಪ್ರಥಮ ಭಾಷೆಯಾಗಿ ಶಾಲಾ ಮಕ್ಕಳಿಗೆ ಕಲಿಸಲು ಆಕಾಶವಾಣಿ ಹಾಗೂ ರಾಜಸ್ಥಾನ ಸರ್ಕಾರದ ಶಿಕ್ಷಣ ಇಲಾಖೆ 1979-80ರಲ್ಲಿ ಒಂದು ಯೋಜನೆಯನ್ನು ರೂಪಿಸಿಕೊಂಡು ಅದರನ್ವಯ ಜೈಪುರ ಹಾಗೂ ಅಜ್ಮೇರ್ ಜಿಲ್ಲೆಗಳ 500 ಪ್ರಾಥಮಿಕ ಶಾಲೆಗಳಲ್ಲಿ ಹಿಂದಿ ಕಲಿಕೆಯನ್ನು ಪ್ರಾರಂಭಿಸಲಾಯಿತು. ಮಕ್ಕಳ ಭಾಷಾ ಸಾಮರ್ಥ್ಯ ಹೆಚ್ಚಿದ್ದನ್ನು ಗುರುತಿಸಿ ಅಂತಹ ಯೋಜನೆಯನ್ನು ಮಧ್ಯಪ್ರದೇಶದ ಹೊಶಂಗಾಬಾದಿನಲ್ಲೂ ಪ್ರಾರಂಭಿಸಲಾಯಿತು. ಇಂದಿಗೂ ಹಿಂದಿ ಪಾಠ ಎಲ್ಲ ಪ್ರಮುಖ ಕೇಂದ್ರಗಳಿಂದಲೂ ಪ್ರಸಾರವಾಗುತ್ತಿದೆ. ಇಂದಿರಾಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯ ಅಂದರೆ ಇಗ್ನೋ ಈ ಮೂಲಕವೂ ಆಕಾಶವಾಣಿ ಶೈಕ್ಷಣಿಕ ಪ್ರಸಾರವನ್ನು ಮಾಡುತ್ತಿತ್ತು. 1992ರ ಜನವರಿಯಿಂದ ಮುಂಬೈ, ಹೈದರಾಬಾದ್, ಶಿಲಾಂಗ್ ಕೇಂದ್ರಗಳು ಮುಕ್ತ ಹಾಗೂ ಸಾಂಪ್ರದಾಯಿಕ ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳಿಗಾಗಿ ಪ್ರಸಾರವನ್ನು ಆರಂಭಿಸಿದವು. ಆದರೆ ಶಿಲಾಂಗ್ ಕೇಂದ್ರ ಇದನ್ನು ನಂತರ ಸ್ಥಗಿತಗೊಳಿಸಿತು. ಮುಂದೆ ಮುಂಬೈ ಕೇಂದ್ರ ಗುರುವಾರ ಹಾಗೂ ಶನಿವಾರಗಳಂದು ಬೆಳಗ್ಗೆ 7:15ರಿಂದ 7:45ರವರೆಗೆ ಹಾಗೂ ಹೈದರಾಬಾದ್ ಕೇಂದ್ರ ಮಂಗಳವಾರ, ಗುರುವಾರ ಹಾಗೂ ಶನಿವಾರಗಳಂದು ಬೆಳಗ್ಗೆ 6ರಿಂದ 6:30ರವರೆಗೆ ಈ ಪ್ರಸಾರವನ್ನು ಮಾಡುತ್ತಿತ್ತು. ಇಗ್ನೋ ಹಾಗೂ ಆಕಾಶವಾಣಿಯ ಸಲಹಾ ಪ್ರಸಾರ ಇಂಟರಾಕ್ಟಿವ್ ರೇಡಿಯೋ ಕೌನ್ಸೆಲಿಂಗ್ IRC ಇದು ಕೂಡ ಮುಕ್ತ ಹಾಗೂ ಸಾಂಪ್ರದಾಯಿಕ ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ವಿಷಯಗಳಲ್ಲಿ ಶೈಕ್ಷಣಿಕ ಮಾರ್ಗದರ್ಶನ ನೀಡುವುದರೊಂದಿಗೆ ಅವರ ಸಮಸ್ಯೆಗಳಿಗೆ ನೇರವಾಗಿ ಕೂಡಲೇ ಉತ್ತರಿಸುವ ಕಾರ್ಯಕ್ರಮವಾಗಿತ್ತು.
ಒಂದು ವರ್ಷದ ಅವಧಿಗೆ ಪ್ರಾಯೋಗಿಕವಾಗಿ ಈ ಪ್ರಸಾರವನ್ನು 1998ರ ಮೇನಲ್ಲಿ ಭೋಪಾಲ್ ಕೇಂದ್ರದಿಂದ ಆರಂಭಿಸಲಾಯಿತು. ಅಲ್ಲಿನ ಯಶಸ್ಸಿನಿಂದ ಲಖ್ನೋ, ಪಾಟ್ನಾ, ಜೈಪುರ್, ಶಿಮ್ಲಾ, ರೋಹ್ತಕ್, ಜಲಂಧರ್, ದೆಹಲಿ ಹಾಗೂ ಜಮ್ಮು ಈ 8 ಕೇಂದ್ರಗಳಲ್ಲಿ ಆರಂಭಿಸಲಾಯಿತು. ಭಾನುವಾರಗಳಂದು ಸಂಜೆ 4ರಿಂದ 5ರವರೆಗೆ ಪ್ರಸಾರವಾಗುತ್ತಿದ್ದ ಈ ಕಾರ್ಯಕ್ರಮ 186 ಕೇಂದ್ರಗಳಲ್ಲಿ ಸಹಪ್ರಸಾರವಾಗುತ್ತಿತ್ತು. ಮೊದಲ ಭಾನುವಾರ ದೆಹಲಿಯಿಂದ, ಮೂರನೇ ಭಾನುವಾರ ಕೋಲ್ಕತ್ತಾದಿಂದ ಹಾಗೂ ಎರಡನೇ ಮತ್ತು ನಾಲ್ಕನೇ ಭಾನುವಾರಗಳಂದು ಆಯಾ ಪ್ರಾದೇಶಿಕ ಇಗ್ನೋ ಕೇಂದ್ರಗಳು ಕಾರ್ಯಕ್ರಮಗಳನ್ನು ಸಿದ್ಧಪಡಿಸಿ ಪ್ರಸಾರ ಮಾಡುತ್ತಿದ್ದವು. ಐದನೇ ಭಾನುವಾರ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯಗಳು ಈ ಕಾರ್ಯಕ್ರಮವನ್ನು ಮಾಡಿಕೊಡುತ್ತಿದ್ದವು. ಈ ವ್ಯವಸ್ಥೆ 2001ರ ಫೆಬ್ರವರಿಯಿಂದ ಜಾರಿಗೆ ಬಂದಿದ್ದರೂ ಈಗ ಈ ಕಾರ್ಯಕ್ರಮ ಪ್ರಸಾರವಾಗುತ್ತಿಲ್ಲ. ಇದರಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಲು ಉಚಿತ ಕರೆಯ ವ್ಯವಸ್ಥೆಯೂ ಆಗ ಇತ್ತು. ನಾಳೆ ಶಿಕ್ಷಣ ವಾಹಿನಿಯ ಪರಿಚಯವನ್ನು ಮಾಡಿಕೊಳ್ಳೋಣ. ನಮಸ್ಕಾರ.
ಇದುವರೆಗೆ 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.